Okay guys, welcome back to our YouTube channel. As usual ನಿಮ್ಗೆ ಗೊತ್ತೇ ಗೊತ್ತಿದೆ, ಈ ವಿಡಿಯೋ ಏನಂದರೆ ವರಮಹಾಲಕ್ಷ್ಮಿ ಪ್ರಿಪ್ರೇಷನ್. ಸೊ ನಾವು ಅದಕ್ಕೆ ತಿಂಡಿಗಳೆಲ್ಲ ಮಾಡ್ಕೊತಾ ಇದ್ದೀವಿ. ಸಿಗ್ತೀನಿ ಗೈಸ್. ಗೈಸ್, ಇದೆಲ್ಲ ರವೆ ಉಂಡೆಗೆ ಆ್ಯಂಡ್ ಇದೆಲ್ಲ ಕರ್ಜಿಕಾಯಿಗೆ.
ಇದು
ಹಾಕ್ಕೊತಾ ಇದ್ದೀವಿ. ಆಲ್ರೆಡಿ ನಾನು ಹುಷಾರು ತಪ್ಪಿಟ್ಟಿದ್ದೀನಿ. ನನ್ನ ವಾಯ್ಸೆಲ್ಲ ನಿಮಗೆ ಗೊತ್ತಾಗ್ತಾ ಇರುತ್ತೆ ಅನಿಸುತ್ತೆ. ಬಟ್ ಹಬ್ಬ ಅಂದಮೇಲೆ ಮಾಡಲೇಬೇಕು. ನೋಡಿ ಗೈಸ್, ಬೆಲ್ಲ ಹಾಕ್ಕೊತಾ ಇದ್ದೀವಿ. ಆ್ಯಸ್ ಯೂಶುವಲ್ ನಮ್ಮ ಪಾಪು ಇಲ್ಲಿ ಕಾಯ್ಕೊಂಡು ಕೂತಿರ್ತಾನೆ ನಾವೇನೇ ಮಾಡ್ತಾಯಿದ್ರು. ಗೈಸ್, ಇದು ರವೆ ಉಂಡೆ.
ನೋಡಿ, ಇದು ರವೆ ಉಂಡೆಗೆ ಡ್ರೈ ಫ್ರೂಟ್ ಎಲ್ಲ ಹಾಕಿ ಪುಡಿ ಮಾಡಿ, ಡ್ರೈ ಫ್ರೂಟ್ಗಳು.
ನೋಡಿ ಗೈಸ್, ಇವಾಗ ಇದನ್ನು ಮಿಕ್ಸ್ ಮಾಡಬೇಕು. ಇದಕ್ಕೆ ಬ್ಯಾಲೆನ್ಸ್ ರವೆ ಇದೆ, ರವೆ ಹುರ್ಕೊಂಡು ಹಾಕಬೇಕು.
ರವೆ ಸಕ್ಕರೆ,
ರವೆ ಸಕ್ಕರೆ. ಓಕೆ ಗೈಸ್, ಎಲ್ಲ ಆದಮೇಲೆ ಸಿಗುವ.
ರವೆ ಹಾಕೋಬೇಕು.
ನೋಡಿ, ಇದು ರವೆ ಉಂಡೆಗೆ ಇನ್ನು ರವೆ ಹಾಕೊಂಡಿಲ್ಲ, ರವೆನ ಹುರ್ದು ಇದಕ್ಕೆ ಹಾಕೋಬೇಕು. ಇದು ರವೆ ಉಂಡೆಗೆ
ತುಪ್ಪದಲ್ಲಿ ಹುರ್ದು ಹಾಕೋಬೇಕು.
ತುಪ್ಪದಲ್ಲಿ ಹುರ್ದು ಹಾಕೊಬೇಕು ರವೆನ. ಇದು ರವೆ ಉಂಡೆಗೆ, ಇದು ಕರ್ಜಿಕಾಯಿಗೆ ಆಲ್ರೆಡಿ ರೆಡಿ ಆಗಿದೆ. ಗೈಸ್, ತುಪ್ಪ ಹಾಕೊಂಡು ರವೆನ ಹುರ್ಕೋಬೇಕು. ನೋಡಿ, ಈ ಥರ ಹಾಲು ಹಾಕ್ಕೊಬೇಕು. ಈಗ ಹಾಗೆ ತಿಂದ್ಬಿಡಬೇಕು ಅನಿಸ್ತಿದೆ ಗೈಸ್. ಮಾಡ್ತಾಯಿರಿ ನಮ್ಮ ಮನೇಲಿ varamahalakshmihabba ನಾವು ಹೇಗೆ ಮಾಡ್ತೀವಿ ಅಂತ ನೀವು ನೋಡಿ ಗೈಸ್. ಇವಾಗ ರವೆ ಉಂಡೆ ಅಂತ ತೋರಿಸ್ತೀನಿ ನೋಡಿ. ನೋಡಿ ಗೈಸ್, ಆಲ್ರೆಡಿ ನಮ್ಮನೇಲಿ ರವೆ ಉಂಡೆ ನಾವು ಈ ಥರ ಮಾಡ್ತೀವಿ. ಓಕೆ ಗೈಸ್, ನೆಕ್ಸ್ಟ್ ತಿಂಡಿಗೆ ಸಿಗೋಣ. ಮೈದಾ ಮತ್ತು ಚಿರೋಟಿ ರವೆ ಹಾಕ್ಕೊಂಡಿದ್ದಾರೆ ಗೈಸ್. ಈ ಥರ ಕಲಿಸ್ಕೋಬೇಕು.
ನಿಮಿಷ ಹಿಂಗೆ ಮುಚ್ಚಿ ಇಡಬೇಕು. ಆಮೇಲೆ ಒತ್ತೊತ್ತಿ ಕಜ್ಜಿಕಾಯಿ ಮಾಡ್ಕೋಬೇಕು ಅಷ್ಟೇ.
ಓಕೆ ಗೈಸ್, ಇವತ್ತು ಸೆಕೆಂಡ್ ಡೇ. ನೆನ್ನೆ ನಾವು ರವೆ ಉಂಡೆ ಮಾಡಿದ್ವಿ, ಇವತ್ತು ಕರ್ಜಿಕಾಯಿ ಮಾಡಿ ನೆನ್ನೆ ಪುಡಿ ಮಾಡಿ ಇಟ್ಕೊಂಡ್ವಲ್ಲ, ಇವಾಗ ಫಿಲ್ಲಿಂಗ್ ಮಾಡಿ ಎಣ್ಣೆಗೆ ಹಾಕೋದು ಗೈಸ್. ಹಿಂಗೆ ಈ ಥರ ಇವಾಗ ಒಂದು ಸೌಟ್ ಹಾಕೊತೀವಿ ನಾವು.
ಕ್ಲೋಸ್ ಮಾಡ್ಕೊಳ್ಳಿ. ಕ್ಲೋಸ್. ಇದನ್ನ ಫ್ರೈ ಮಾಡ್ಬೇಕಾ ಸಿಗೋಣ. Okay guys,
ಹಿಂಗೆ ಉಂಡೆ ಉಂಡೆ ಬರಬೇಕು. ಹಿಂಗೆ ಸ್ವಲ್ಪ ನೀರಾಗಿ ಕಲಿಸ್ಬೇಕು.
hello guys, welcome back to our YouTube channel. ಇದು ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನ ಆಗಿರುತ್ತೆ. ಇವಾಗ ನಾವು ಯಾವ ಥರ ಹಿಂದೆ ಬ್ಯಾಕ್ಗ್ರೌಂಡ್ ಸ್ಟ್ಯಾಂಡ್ನ ಫಿಟ್ ಮಾಡೋದು ಅಂತ ತೋರಿಸ್ಕೊಡ್ತೀವಿ, ಬನ್ನಿ. ನೋಡಿ ಗೈಸ್, ಈ ಥರ ಇರುತ್ತೆ. ನೋಡಿ ಗೈಸ್, ಇದು ತುಂಬ ಈಸಿ. ನಾವು ಅಮೆಜಾನ್ನಲ್ಲಿ ತರಿಸ್ಕೊಂಡಿದ್ದು. ಇದು ಹಿಂಗೆ ಎಷ್ಟು ಉದ್ದ ಬೇಕು ನೀವು ಅಷ್ಟು ಉದ್ದ ತಗೋಬೋದು. ಇದನ್ನ ಇಲ್ಲಿ ಲಾಕ್ ಮಾಡ್ಕೋಬೇಕು. ಮತ್ತೆ ಇದನ್ನು ಇಲ್ಲಿ ಓಪನ್ ಮಾಡಿ ಇದು ಎಷ್ಟು ಲೆಂತ್ ಬೇಕು ನೀವು ಅಷ್ಟು, ನಮ್ಗೆ ಇಷ್ಟು ಸಾಕು. ಬೇಕಾದ್ರೆ ಅಡ್ಜಸ್ಟಬಲ್ ನಾವು ಮಾಡ್ಕೋತೀವಿ ಬೇಕು ಅಂದರೆ. ನೋಡಿ, ಇದು ಒಂದು ಸೈಡ್ ಆಗುತ್ತೆ. ನೆಕ್ಸ್ಟ್ ಇದು ಇನ್ನೊಂದು ಸೈಡ್. ಇದನ್ನು ಇಲ್ಲಿ ಲಾಕ್ ಮಾಡ್ಕೊಳ್ಳಿ. ಇದನ್ನು ಇಲ್ಲ. ನೆಕ್ಸ್ಟ್ ಇದನ್ನ ಅದೇ ಅಂತೀವಿ ಆ ಕಡೆ ಈ ಕಡೆದು. ನೆಕ್ಸ್ಟ್ ಮದ್ದಿದ್ದು ಆ್ಯಕ್ಚುಲಿ ಮೂರು ಕೊಟ್ಟಿದ್ದಾರೆ. ನಿಮಗೆ ದೊಡ್ಡ ಲೆಂತ್ ಬೇಕಂದ್ರೆ ದೊಡ್ಡದು ಮೂರೂ ಹಾಕೋಬೋದು. ಕಮ್ಮಿ ಸಾಕು ಅನ್ನೋರು ಎರಡೇ ಯೂಸ್ ಮಾಡ್ಕೋಬೋದು. ನಮ್ಗೆ ಎರಡೇ ಸಾಕು. ಸೊ ನಾನು ಮದ್ದಿದ್ನ ಎತ್ತಿಟ್ಬಿಡ್ತೀನಿ. ಇದು ತುಂಬ ಈಸಿ ಗೈಸ್ ಫಿಟ್ ಮಾಡೋದು, ತೋರಿಸ್ಕೊಡ್ತೀನಿ. ಇಲ್ಲಿ ಸ್ಕ್ರೂ ಕೊಟ್ಟಿರೋದ ಮೇಲೆ ಈ ಸ್ಕ್ರೂನ ಓಪನ್ ಮಾಡಿ ಕ್ಲೋಸ್ ಮಾಡ್ಕೊಳ್ಳಿ. ಓಕೆ ಗೈಸ್, ನೋಡ್ಬೋದು ನಾವು ಆಲ್ರೆಡಿ ಹಿಂದ್ಗಡೆ ಅದನ್ನ ಸೆಟ್ ಮಾಡಿಬಿಟ್ಟಿದ್ದೀವಿ ಸ್ಟ್ಯಾಂಡು. ಈ ಸ್ಟ್ಯಾಂಡ್ ತೊಗೊಂಬಿಟ್ರೆ ಆರಾಮಾಗಿ ನಾವು ಎಷ್ಟು ಉದ್ದನಾರು ಮಾಡ್ಕೋಬೋದು, ಎಷ್ಟು ಚಿಕ್ಕನಾರು ಮಾಡ್ಕೋಬೋದು. ಅಡ್ಜಸ್ಟೇಬಲ್ ಆಗಿದೆ ಆ್ಯಂಡ್ ಚೆನ್ನಾಗೂ ಇದೆ ಕ್ವಾಲಿಟಿ. ಬೇಕಂದ್ರೆ ನೀವು ಈ ಥರ ಆರ್ಡರ್ ಮಾಡ್ಕೊಂಡು ತೊಗೋಬೋದು, ಅಮೆಝಾನಲ್ಲಿದೆ. ಓಕೆ ಗೈಸ್, ನಾವು ಇವಾಗ ಬ್ಯಾಕ್ಗ್ರೌಂಡ್ ಹಾಕೋದು ತೋರಿಸ್ಕೊಡ್ತೀವಿ ನೋಡಿ. ಗೈಸ್, ಈಗ ನೋಡೋಕೆ ರೆಡಿ ಇದ್ದೀರಾ? ಈ ಥರ ಬ್ಯಾಕ್ಗ್ರೌಂಡ್ ಆಗಿದೆ ಗೈಸ್. ಅದಿರಲಿ. ಇವಾಗ ನೆಕ್ಸ್ಟು ಈ ಟೇಬಲ್ದು ಆ್ಯಕ್ಚುಲಿ ಮುಂದೆ ಒಂದು ಟೇಬಲ್ ಬರುತ್ತೆ, ಅದನ್ನು ನೀವು ನಾಳೆ ನೋಡಿ, ಬೆಳಗ್ಗೆ ಇಡ್ತೀವಿ. ಇವಾಗ
ಹಾಂ, ಸಾಕು. ಒಂದಷ್ಟು ಸಾಕು.
ನೋಡಿ ಗೈಸ್, ನೆರಿಗೆ ತಗೊಂಡಿದ್ದೀವಿ.
ಎತ್ತಿಡ್ಕೊ.
ಸರಿ ಆಯ್ತಲ್ಲ?
ಹ್ಞೂ
ಸರಿ.
ಮೊಟ್ಟೆ ಪಿಂಡ.
ಕೊಡ್ತೀನಿ. ಹೌದಾ? ಒಂದು ಒಂದು ಹಿಂಗೆ, ಒಂದು ಹಿಂಗೆ ಹಿಂಗೆ ಮಡ್ಸ್ಕೊಂಡಿರ್ತಾರೆ ಹಿಂಗೆ ಹಿಂಗೆ.
ಹ್ಞೂ ಇದು
ಕೊಡ್ತೀನಿ ಟೈಟ್.
ಇದು ಇದು ನೋಡು. ನೋಡು, ಇನ್ನ ಟೈಟಾ?
ಸಾಕು ಸಾಕು ಸಾಕು.
ಲೂಸ್ ಆಯ್ತಾ?
ಹ್ಞೂ ಹ್ಞೂ, ಸಾಕು ತಗೊಂಡು ಬಳೆ.
ಸಾಕಾ? ಇಲ್ಲಿ ಹ್ಞೂ ಇದಕ್ಕೂ ಗೊತ್ತಿಲ್ಲ. ಓಕೆ ಗೈಸ್, ಇದು ಆಲ್ರೆಡಿ ನೋಡಿ ಈ ಥರ ಡೆಕೋರೇಟ್ ಮಾಡಿದ್ದೀವಿ. ಟೇಬಲ್ನ ಡೆಕೋರೇಟ್ ಮಾಡ್ಬೇಕಾದ್ರೆ ತೋರಿಸ್ಕೊಡ್ತೀನಿ. Okay guys, sorry guys, actually video ಮಾಡಬೇಕು ಅಂತಿದ್ದೆ, ನಂಗೆ ತುಂಬಾ ಹುಷಾರಿರಲಿಲ್ಲ. ಅದಕ್ಕೋಸ್ಕರ ನಾನು ಸ್ಟೆಪ್ ಬೈ ಸ್ಟೆಪ್ ಇಡೋದನ್ನ ನಿಮಗೆ ವೀಡಿಯೋ ಮಾಡೋಕ್ಕೆ ತೋರ್ಸೋಕ್ಕೆ ಆಗಲಿಲ್ಲ. ಆಲ್ರೆಡಿ ನಾವು ಜೋಡಿಸ್ಬಿಟ್ಟಿದ್ದೀವಿ ನೋಡಿ ಯಾವ ಥರ ಇದೆ ಅಂತ ನೋಡ್ಕೊಬೋದು. ಇನ್ನು ಫ್ರೂಟ್ಸ್ ಇಡಬೇಕು ಮತ್ತು ಇನ್ನು ಕೆಲವೊಂದು ಐಟಮ್ಸ್ನೆಲ್ಲ ಇಡಬೇಕು ಗೈಸ್. ಅದು ಬಿಟ್ಟರೆ ಇನ್ನೆಲ್ಲ ರೆಡಿಯಾಗಿದೆ. ಈ ಥರ ಇರುತ್ತೆ. ಬೆಳಗ್ಗೆ ಫೋರ್ ಓ ಕ್ಲಾಕ್ ಗೆದ್ದಿ ರೆಡಿಯಾಗಿ ಫೈವ್ ಓ ಕ್ಲಾಕಿಗೆ ದೇವ್ರನ್ನ ಕುಂಡಿಸಿ ಪೂಜೆ ಮಾಡಿಬಿಡ್ಬೇಕು ಅಷ್ಟೇ ಗೈಸ್. ನಮ್ಮಮ್ಮ ಇಲ್ಲೇನೋ ಮಾಡ್ತಾ ಇದ್ದಾರೆ ಗೈಸ್. ಅಮ್ಮ
ಹಾಯ್, ತುಂಬ ಬ್ಯುಸಿ ಇದ್ದೀವಿ, ಕೆಲಸನೇ ಆಯ್ತಾ ಇದೆ ಬೆಳಗ್ಗೆಯಿಂದ. ಬೆಳಗ್ಗೆ ಎದ್ದರೆ ನಾಲ್ಕೂವರೆಗೆ ಪೂಜೆ ಮಾಡಬೇಕು. ಟೈಮ್ ಇಲ್ಲ ಇವಾಗ ನಾವು ಮಾತಾಡೋಕ್ಕೆ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಬಿಡಕ್ಕಾಗಲ್ಲ.
ಬಡವಳು ಬಂಗಾರ ಮಂಟಪ ನನ್ನೆದೆಯು, ಸಂಭ್ರಮದ ನಿನ್ನ ಸುಗುಣ ರೂಪವೇ ನಯನ ಬಿಂಬದ ಸನ್ನಿಧಿಯು. ಪೂಜಿಸು ಕಳಶ ಹಾಸಿದ ಕಂಬಳಿ ನಿನ್ನಲು.
ನಾವು ಯಾವ ಥರ ಡೆಕೋರೇಟ್ ಅಂದರೆ ಇಡ್ತಾ ಇರೋದು ಜೋಡ್ಸೋದನ್ನ ನಮಗೆ ವೀಡಿಯೋ ಮಾಡೋಕ್ಕಾಗಿಲ್ಲ, ಅಷ್ಟೊಂದು ಲೇಟು ಆಗಿಬಿಟ್ಟಿತ್ತು. ನೋಡಿ ಈ ಥರ ಕಾಣಿಸ್ತಾ ಇದೆ, ಈ ಥರ ಕಾಣಿಸುತ್ತೆ ನಮ್ಮನೆ ಟೋಟಲ್. ಫುಲ್ ವೀಡಿಯೋ ಕ್ಲಿಪ್ಪಿಂಗ್ಸ್ ತೋರಿಸ್ತೀನಿ, ನೋಡ್ಕೊಂಡು ಬನ್ನಿ.
ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವವಿನೋದಿನಿ ನಂದನುತೆ ಗಿರಿವರವಿಂದ್ಯ ಶಿರೋದಿನಿ ವಾಸಿನಿ ವಿಷ್ಣು ವಿಲಾಸಿನಿ ಜಿಷ್ಣುನುತೆ ಭಗವತಿ ಹೇ ಸಿತಿ ಖಂಡ ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಸುರವರವರ್ಷಿಣಿ ದುರ್ಧರದರ್ಶಿನಿ ದುರ್ಮುಖಮರ್ಷಿಣಿ ಹರ್ಷರತೆ ತ್ರಿಭುವನಪೋಷಿಣಿ ಶಂಕರತೋಷಿಣಿ ಕಿಲ್ಬಿಷಮೋಷಿಣಿ ಘೋಷರತೆ ಧನುಜನಿರೋಷಿಣಿ ಧಿತಿಸುತರೋಷಿಣಿ ದುರ್ಮದಶೋಷಿಣಿ ಸಿಂಧುಸುತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.
ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ.
ಅಮ್ಮ ಬಾರಮ್ಮ, ಬಡವರ ಮನೆಗೆ ದಯ ಮಾಡಮ್ಮ, ಬಾರಮ್ಮ.
ಆಲ್ರೆಡಿ varamahalakshmihabba ಮುಗಿದೇ ಹೋಗ್ತಾ ಇದೆ ನೋಡಿ. ಈ ಥರ ಕಾಣಿಸ್ತಾ ಇದೆ ನಮ್ಮನೆ ಲಕ್ಷ್ಮಿ. ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ guys. Thank you for watching our videos. Please keep supporting our YouTube channel Cousin's Club.